ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ಸದ್ಯ ನಾನು ಗಾರ್ಡನ್ನಲ್ಲಿ ಒಂದಿಷ್ಟು ಕೆಲಸ ಮಾಡಿದ್ದೇನೆ. ಅದರ ಜೊತೆಗೆ tips ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋದಲ್ಲಿ ಖಂಡಿತ ನಿಮಗೊಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಇದೆಲ್ಲ ಹೂಗಳು ನಮ್ಮಲ್ಲಿ ಈಗ ಅರಳಿರುವಂಥದ್ದನ್ನು ತೋರಿಸ್ತಾ ಇದ್ದೇನೆ. ಇದು ನೋಡಿ, ಜರ್ಬೇರ ಗಿಡದ ಬಗ್ಗೆ ನಾನು ಈಗಾಗಲೇ ವೀಡಿಯೋಸ್ ಮಾಡಿದ್ದೇನೆ. ಈಗ ಹೂವಾಗಿ ಈ ರೀತಿಯಾಗಿ ಹೂವು ಸ್ವಲ್ಪ ಕಪ್ಪಾಗಲಿಕ್ಕೆ ಪ್ರಾರಂಭ ಆದ ತಕ್ಷಣ ನಾವದನ್ನು ತೆಗಿಬೇಕು. ಯಾಕಂದರೆ ಹೂವು ಗಿಡದಲ್ಲೇ ಒಣಗಿದರೆ ಗಿಡದ ಒಂದಿಷ್ಟು ಶಕ್ತಿ, ಅದು ಹೀರಿಕೊಂಡಂತಹ ಪೋಷಕಾಂಶ ಎಲ್ಲ ಕೂಡ ಈ ಬಾಡಿ ಹೋಗದಂತಹ ಹೂವಿನ ಕಡೆಗೂ ಕೂಡ ಹೋಗಿ ವೇಸ್ಟ್ ಆಗಿ ಬಿಡ್ಬೋದು. ಹೊಸ ಹೂವು ಬೇಗನೆ ಹುಟ್ಟದೇ ಇರಬಹುದು. ಆದ ಕಾರಣ ನೋಡಿ, ಹಾಳಾಗಿರುವಂಥ ಜರ್ಬೇರ ಹೂಗಳನ್ನು ಮಾತ್ರ ನಾನು ತೆಗಿತಾ ಇದ್ದೇನೆ. ಹಾಗೆ ನನ್ನ ಫ್ರೆಂಡ್ ಒಬ್ಬರು ನೋಡಿ ಈ ರೀತಿಯಾಗಿ ಕಟ್ಟಿಂಗ್ ಮತ್ತು ಗಿಡಗಳನ್ನು ಕೊಟ್ಟಿದ್ದಾರೆ. ಅದನ್ನು ನೆಡುವಂತಹ ಕೆಲಸ ಮಾಡಬೇಕಿದೆ. ಇದು ಪೆಪರೋಮಿ ಅಂತ ಹೇಳ್ತೇವಲ್ವ, ಆ ವೆರೈಟಿಗೆ ಸೇರಿದಂತಹ ಗಿಡ. ಇದು ಸಣ್ಣ ಕಟ್ಟಿಂಗ್ ಇದೆ. ಇದು ತುಂಬ ಇಷ್ಟದ ಗಿಡ, ತುಂಬ ದಿನದಿಂದ ನಾನು ಹುಡುಕ್ತಾ ಇದ್ದೆ. ಅವರು ಕೊಟ್ಟಾಗ ಇದನ್ನು ಚೆನ್ನಾಗಿ ನೆಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇದನ್ನು ನೆಡಲಿಕ್ಕೆ ನಾನು ಸಣ್ಣ ಪಾಟ್ ತಗೊಳ್ತೇನೆ. ಆಲ್ರೆಡಿ ಉಪಯೋಗಿಸಿರುವಂಥದ್ದೇ, ಹೊಸ ಪಾಟ್ ಏನಲ್ಲ. ಆದರೆ ಚೆನ್ನಾಗಿ ಡ್ರೈನೇಜ್ ಹೋಲ್ ಇರಬೇಕು, ಇಲ್ಲದಿದ್ದರೆ ಈ ಗಿಡ ಬೇಗನೆ ಕೊಳ್ತು ಹೋಗ್ತದೆ. ಹಾಗೆ ಮರಳು ಮಿಶ್ರಿತ ಮಣ್ಣನ್ನೇ ಉಪಯೋಗಿಸಬೇಕು, ತುಂಬ ಅಂಟಂಟಾದ ಮಣ್ಣು ಬೇಡ. ನಾನಿಲ್ಲಿ ಸ್ವಲ್ಪ ಸುಡು ಮಣ್ಣಿಗೆ ಮರಳು ಉಪಯೋಗಿಸಿದ್ದೇನೆ. ಮತ್ತು ಈ ರೀತಿಯಾಗಿ ಅದರ ಬುಡದಲ್ಲಿ ಎಲೆ ಬರುವಂತಹ ಜಾಗ ಇದೆ ಅಲ್ವಾ, ಇದನ್ನು ಮಣ್ಣಿನ ಒಳಗಡೆ ಹಾಕಿದರೆ ಆ ಜಾಗದಲ್ಲಿ ಬೇರು ಸುಲಭವಾಗಿ ಬರುವ ಕಾರಣ ಗಿಡ ಕೊಳೆತು ಹೋಗುವಂಥದ್ದು ನಮಗೆ ಕಾಣುವುದಿಲ್ಲ. ಎಲೆಗಳಿಗಾಗಿಯೇ ಬೆಳೆಸುವಂತಹ ಗಿಡದಲ್ಲಿ ಈ ಬಿಗೋನಿಯ ಕೂಡ ಒಂದು ಬೇರೆ ಬೇರೆ ಕಲರ್ನ ಎಲೆಗಳಿರ್ತದೆ. ಹೀಗೆ ಇದರ ಸಣ್ಣ ಕಟ್ಟಿಂಗ್ ಇದೆ, ಹಾಗೆ ಒಂದು ಎಲೆ ಕೂಡ ಇದೆ. ನಾನು ಇದು ಚೆನ್ನಾಗಿ ಗಿಡ ಬೆಳೆದ ನಂತರ ಮತ್ತೆ ಪುನಃ ರೀಪಾಟಿಂಗ್ ಮಾಡುವ ಕಾರಣ ನನ್ನಲ್ಲಿ ಹ್ಯಾಂಗಿಂಗ್ ಪಾಟ್ ಒಂದಿತ್ತು, ಬಟ್ ಅದು ಕಟ್ಟಾಗಿದೆ ಸೈಡ್, ಅದಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೀವು ಹೊಸ ಗಿಡ ಮಾಡುವುದಕ್ಕೆಲ್ಲ ಈ ರೀತಿ ಸೈಡ್ ಕಟ್ಟಾಗಿರುವಂಥದ್ದು ಅಥವಾ ತುಂಬ ಬಾಳಿಕೆ ಬರದೇ ಇರುವಂತಹ ಪಾಟ್ಗಳನ್ನು ಉಪಯೋಗಿಸಿದರೆ ನಿಮಗೆ ಕಡಿಮೆ ಪಾಟ್ ಅಥವಾ ಇರುವುದ್ರಲ್ಲೇ ಪಾಟನ್ನು ಅಡ್ಜಸ್ಟ್ ಮಾಡ್ಕೊಂಡು ಕೂಡ ಹೋಗ್ಬೋದು. ಈ ಎಲೆಯನ್ನು ನೋಡಿ, ಮರಳು ಮಿಶ್ರಿತ ಮಣ್ಣಿನಲ್ಲಿ ಎಲೆಯ ತೊಟ್ಟು ಮಾತ್ರ ಪೂರ್ತಿಯಾಗಿ ಮಣ್ಣಿನ ಒಳಗೆ ಹೋಗುವಾಗೆ ಇದನ್ನು ನೆಟ್ಟುಕೊಂಡ್ರೆ ಈ ಎಲೆಯಲ್ಲಿ ಕೂಡ ಗಿಡ ಬರ್ತದೆ. ಹಾಗೆ ಈ ಕಟ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇದನ್ನು ತುಂಬ ಬಿಸಿಲಿನಲ್ಲಿ ಇಡಬಾರ್ದು, ಓಪನ್ ಜಾಗ ಇರಬೇಕು, ಹಾಗಂತೇಳಿ ನೆರಳಿರಬೇಕು. ಮನೆಯ ಸೈಡ್ನಲ್ಲೆಲ್ಲ ಇಟ್ಟರೆ ಇದರಲ್ಲಿ ಗಿಡ ಚೆನ್ನಾಗಿ ಬರ್ತದೆ. ಇದು ಇನ್ನೊಂದು ಕಟ್ಟಿಂಗ್ ಬಿಗೋನಿಯವೇ, ಆದರೆ ಕತ್ತರಿ ಕತ್ತರಿ ಎಲೆ ಇದೆ. ಇದು ಕೂಡ ತುಂಬ ಎಲೆಗಳು ಬಂದಾಗ ನೋಡಲಿಕ್ಕೆ ತುಂಬ ಚೆನ್ನಾಗಿ ಇರ್ತದೆ. ಇದಕ್ಕೆ ನಾನೊಂದು ಐದು ಇಂಚಿನ ಪಾಟ್ ತಗೊಂಡಿದ್ದೇನೆ. ಇದು ಸ್ವಲ್ಪ ದೊಡ್ಡದಾಗಿ ಬೆಳೆಯುವ ಗಿಡ ಆದ ಕಾರಣ ಮತ್ತೆ ಬೇಕಿದ್ದರೆ ಗಿಡವನ್ನು ಬೇರೆ ಪಾಟಿಗೆ ಹಾಕ್ಬೋದು ಅಥವಾ ಇದರಲ್ಲೇ ಇಡ್ಬೋದು. ಬಿಗೋನಿಯಕ್ಕೆ ತುಂಬ ಏನು ಬೇರುಗಳು ಹೋಗದೇ ಇರುವ ಕಾರಣ ಇದಕ್ಕೂ ಕೂಡ ನಾನು ಮರಳು ಮಿಶ್ರಿತ ಸುಡುಮಣ್ಣೇ ಉಪಯೋಗಿಸಿದ್ದೇನೆ. ಈ ರೀತಿಯಾಗಿ ಇದರ ಕಾಂಡ ಸ್ವಲ್ಪ ಮಣ್ಣಿನ ಒಳಗಡೆ ಹೋಗಿರಬೇಕು, ತುಂಬ ಮೇಲ್ಗಡೆ ಇದ್ದರೆ ಗಿಡ ಬಿದ್ದೋಗ್ತದೆ, ಅಡ್ಡ ಬಿದ್ದೋಗ್ತದೆ. ಆದರೆ ಚಿಗುರೇನಿದೆ ಅಲ್ವಾ, ಅದರ ಮೇಲೆ ಮಣ್ಣು ಬೀಳದೇ ಇರುವ ಹಾಗೆ ನೋಡ್ಕೊಳ್ಬೇಕು. ಇಲ್ಲಾಂದರೆ ಚಿಗುರು ಕೊಳೆತು ಹೋಗ್ತದೆ, ಮತ್ತು ಕೊನೆಗೆ ಗಿಡ ಕೂಡ ಕೊಳೆತು ಹೋಗ್ಬೋದು. ಅದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಮಣ್ಣನ್ನು ಒತ್ತಿಕೊಂಡು ಚಿಗುರು ಮಣ್ಣಿಂದ ಮೇಲೆ ಇರುವ ಹಾಗೆ ನೋಡ್ಕೊಳ್ಬೇಕು. ಹಾಗೆ ಇದರಿಂದ ಒಂದು ಎಲೆಯನ್ನು ತುಂಡು ಮಾಡಿ ತೆಗೆದು ಇದರಲ್ಲೇ ಸೈಡಲ್ಲಿ ನೆಟ್ಟುಕೊಳ್ತಾ ಇದ್ದೇನೆ. ಆಗ ನೆಟ್ಟಿದ್ದೇನಲ್ವ, ಹಾಗೆ ಎಲೆಯಿಂದ ಬಂದ ಗಿಡ ತುಂಬ ಬುಷಿಯಾಗಿ ಚೆನ್ನಾಗಿ ಬರ್ತದೆ. ಇನ್ನೊಂದು ನೋಡಿ, ಆಗ್ಲೋನಿಮಾ ವೆರೈಟಿ ಅಂತ ಅನ್ನಿಸ್ತದೆ ಇದು. ತುಂಬ ಕಲರ್ ಕಲರ್ ಎಲೆಗಳು. ಹಾಗೆ ನೀವು ಇಂಡೋರ್ ಕೂಡ ಇಡ್ಬೋದು ಸ್ವಲ್ಪ. ಹಾಗೆ ನೆರಳು ಇಷ್ಟಪಡುವಂತಹ ಗಿಡ. ಇದಕ್ಕೊಂದು ಐದು ಇಂಚಿನ ಪಾಟ್ ಆಲ್ರೆಡಿ ಉಪಯೋಗಿಸಿದ್ದು ಖಾಲಿಯಾಗಿತ್ತು, ಅದಲ್ಲೇ ನೆಟ್ಟುಕೊಳ್ತಾ ಇದ್ದೇನೆ. ಈ ಗಿಡ ತುಂಬ ಸಣ್ಣ ಸಣ್ಣ ಗಿಡಗಳಿದ್ರೆ ಸುತ್ತ ಬರ್ತದೆ ಸ್ವಲ್ಪ ಸಮಯ ಆಗುವಾಗ. ಆಗ ಬೇಕಿದ್ರೆ ದೊಡ್ಡ ಪಾಟಿಗೆ ಅಥವಾ ಅದನ್ನು ಸಪ್ರೇಟ್ ಮಾಡಿ ಬೇರೆ ಪಾಟಿಗೆ ಹಾಕ್ಕೊಳ್ಬಹುದು. ಇದಕ್ಕೂ ಕೂಡ ಸ್ವಲ್ಪ ಮರಳು ಮತ್ತು ಕಾಂಪೋಸ್ಟ್ ಮಿಶ್ರ ಮಾಡಿದಂತಹ ಮಣ್ಣನ್ನು ನಾನು ಉಪಯೋಗಿಸ್ತಾ ಇದ್ದೇನೆ. ಇನ್ನೊಂದು ತುಂಬ ದಿನದಿಂದ ಈ ರೀತಿಯಾಗಿ ಹೂ ಇದೆ ಅಲ್ವಾ, ನಿಮಗಿದು ಗೊತ್ತಾಗಿರ್ಬೋದು, ನಾವು ಮಾಮೂಲಿ ನೆಕ್ಕರಿಕ ಅಂತೆಲ್ಲ ಹೇಳ್ತೇವಲ್ವ, ಅದೇ ವೆರೈಟಿಯ ಗಿಡ. ಇದರ ಹೊಸ ಗಿಡ ಮಾಡ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾನೇ ಇದ್ದೇನೆ, ಆಗಿರಲಿಲ್ಲ. ಆದರೆ ನನ್ನ ಫ್ರೆಂಡ್ ಹೇಳಿದರು, ಈ ಗಿ ಕಟ್ಟಿಂಗ್ ನೆಟ್ಟ ತಕ್ಷಣ ನೆರಳಲ್ಲಿಡಬೇಕು, ಇನ್ನೊಂದು ಮರದ ಅಥವಾ ಗಿಡದ ಕೆಳಗಡೆ ಇಟ್ಟರೆ ಚೆನ್ನಾಗಿ ಬರ್ತದೆ ಅಂತ. ಇಲ್ಲಿ ಸುಡುಮಣ್ಣು ನಾನೊಂದು ಐದು ಇಂಚಿನ ಪಾಟಲ್ಲಿ ತುಂಬಿಸಿ ಇಷ್ಟು ದಪ್ಪದ ಕಟ್ಟಿಂಗನ್ನು ಮಣ್ಣಿನ ಒಳಗಡೆ ಹಾಕ್ಕೊಂಡು ನೆರಳಲ್ಲಿ ಇಟ್ಟಿರ್ತೇನೆ. ಇದು ಗಿಡ ಬಂದ ನಂತರ ಖಂಡಿತ ನಿಮಗೆ ಶೇರ್ ಮಾಡ್ತೇನೆ, ಯಾಕಂದರೆ ಅಷ್ಟು ನಾನು ಹೊಸ ಗಿಡ ಮಾಡಲಿಕ್ಕೆ ತುಂಬ ಸಲ ಕಟಿಂಗ್ ಮಾಡಿ ಬಟ್ ಅದು ಫೇಲ್ ಆಗಿದೆ. ನಾನು ಫಸ್ಟ್ ನರ್ಸರಿಯಿಂದ ತಂದ ಒಂದೇ ಗಿಡ ಇರೋದು, ಹೊಸ ಗಿಡ ನನಗೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಇನ್ನೊಂದು ಕೆಲಸ ನನಗೆ ಬಾಕಿ ಇರೋದು ಪುದೀನ ಗಿಡಕ್ಕೆ ಗೊಬ್ಬರ ಹಾಕುವಂಥದ್ದು. ನಾನು ಪುದೀನ ಇದು ನೆಡುವುದನ್ನು ಕೂಡ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡಿದ್ದೇನೆ. ಈ ಪುದೀನ ಎಲ್ಲ ಕೂಡ ಚಿಗುರು ಬಂದಿದೆ. ಸತ್ತು ಹೋಗಿರುವಂತಹ ಕಟಿಂಗ್ ಏನಾದರೂ ಇದ್ದರೆ ಅದನ್ನೆಲ್ಲ ತೆಗೆದು ಬಿಡಬೇಕು, ಇಲ್ಲದಿದ್ದರೆ ಫಂಗಸ್ ಬರ್ಬೋದು ಅಥವಾ ಕೊಳ್ತು ಹೋಗ್ಬೋದು ಅದು ಅಲ್ಲಿಯೇ. ಈ ರೀತಿ ಚಿಗುರು ಬಂದ ತಕ್ಷಣ ನಾನು ಗೊಬ್ಬರ ಹಾಕ್ಕೊಳ್ತಾ ಇದ್ದೇನೆ. ಇದು ಕಾಂಪೋಸ್ಟ್ ಸ್ವಲ್ಪ ಒಣಗಿದೆ ಅಷ್ಟೇ. ಇದು ನಾವು ಶಾಪಿಂದ ತಗೊಂಡು ಬಂದರೆ ಕಾಂಪೋಸ್ಟ್ ಅಥವಾ ಕೃಷಿ ಸಂಬಂಧಪಟ್ಟ ಅಂಗಡಿಯಿಂದ ತಂದರೆ ಈ ರೀತಿಯಾಗಿ ಒಣಗಿದ ಕಾಂಪೋಸ್ಟ್ ನಮಗೆ ಸಿಗ್ತದಲ್ವ, ಅದನ್ನು ಉಪಯೋಗಿಸ್ತಾ ಇದ್ದೇನೆ. ಇಲ್ಲದೇ ಇದ್ದರೆ ನಾನು ಆಗಾಗ ಸಗಣಿ ನೀರನ್ನು ಕೂಡ ಈ ಪುದೀನಕ್ಕೆ ಬಳಸಿದರೆ ಪುದೀನ ಗಿಡ ತುಂಬ ಚೆನ್ನಾಗಿ ಬರ್ತದೆ. ಯಾವಾಗಲೂ ತರಕಾರಿ ಗಿಡಕ್ಕೆ ಆರ್ಗ್ಯಾನಿಕ್ ಫರ್ಟಿಲೈಸರೇ ತುಂಬ ವರ್ಕ್ ಆಗುವಂಥದ್ದು. ಎನ್ ಪಿ ಕೆ ಎಲ್ಲ ಹಾಕಿದರೆ ಗಿಡಗಳು ಸ್ವಲ್ಪ ಚೆನ್ನಾಗಿ ಬಂದ ಹಾಗೆ ಕಾಣಬಹುದು, ಆದರೆ ಆರೋಗ್ಯಕ್ಕೂ ಅಷ್ಟು ಒಳ್ಳೆಯದಲ್ಲದ ಕಾರಣ ನಾನು ಸಗಣಿಯನ್ನೇ ಉಪಯೋಗಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. Thank you.